ಈ ಒಂದು ನಿರಂತರವಾಗಿ ಕರಾವಳಿಯಲ್ಲಿ ಹಿಂದೂಗಳ ವ್ಯವಸ್ಥಿತವಾಗಿ ಯಾರು ಭಾಳಷ್ಟು ಬೆಳೀತಾ ಇದ್ದಾರೆ, ಹಿಂದೂ ಧರ್ಮವನ್ನು ಉಳಿಸಲಿಕ್ಕೆ ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರು ಟಾರ್ಗೆಟ್ ಮಾಡಿ ಇವತ್ತು ಮುಸ್ಲಿಂ ಏನು ಭಯೋತ್ಪಾದಕರು ನಿರಂತರವಾಗಿ ಈ ಕರಾವಳಿಯಲ್ಲಿ ಇಂಥ ಘಟನೆ ನಡೀತಾ ಇದೆ. ಇದೇನು ಆ ಪಕ್ಷ ಈ ಪಕ್ಷ ಎಲ್ಲ ಎಲ್ಲ ಪಕ್ಷದಲ್ಲಿಯೂ ಆಗಿದೆ. ಆದರೆ ದುರ್ದೈವ ಅಂದರೆ ಯಾವುದೇ ರೀತಿಯ ಒಂದು ಕ್ರಮಗಳು ಇಂಥ ಸಂದರ್ಭದಲ್ಲಿ ಸಹ ಅವ್ರು ಎಲ್ಲಿ ಸಿಕ್ಕಲ್ಲೇ ಸ್ಪಾಟು ಗುಂಡು ಹಾಕುವಂಥ ಒಂದು ಕೆಲಸ ಸರ್ಕಾರ ಮಾಡಬೇಕು. ಇಲ್ಲಾಂದರೆ ಏನು ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರು ಧರ್ಮದ ಸಂಘಟನೆಗಾಗಿ ನಮ್ಮ ದೇಶಕ್ಕಾಗಿ ದುಡಿಯುವಂಥವ್ರಿಗೆ ಒಂದು ರೀತಿ ಭಯ ತರುವಂಥ ಒಂದು ವಾತಾವರಣವನ್ನು ರಾಜ್ಯದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಏನು ಕರಾವಳಿಯ ಒಬ್ಬ ಪ್ರಭಾವಿ Suhas ಶೆಟ್ಟಿಯವರು ಅವರೆಲ್ಲ ಮನೆಯ ಒಂದು ಪರಿಸ್ಥಿತಿ ನೋಡಿದ್ರೆ ಅತ್ಯಂತ ಬಡತನ ಕುಟುಂಬದಲ್ಲಿ ನಮ್ಮ ದೇಶ ಸಲುವಾಗಿ ಧರ್ಮ ಸಲುವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
Suhas Shetty.
ಅವ್ರಿಗೆಲ್ಲ ರೀತಿ ರಕ್ಷಣೆ ಕೊಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ದುರಂತ ಏನಂದರೆ ಯಾರು ಅಧಿಕಾರಕ್ಕೆ ಬರ್ತಾರೆ ನಮ್ಮ ಕಾರ್ಯಕರ್ತನ ರಕ್ಷಣೆ ಮಾಡ್ಕೊಂಥದ್ದನ್ನು ನಮ್ಮ ಸರ್ಕಾರ ಇದ್ದಾಗೂ ಸರಿಯಾಗಿ ನಿರ್ವಹಿಸಲಿಲ್ಲ. ಅದಕ್ಕೇ ನಮ್ಮ ಪರಿಸ್ಥಿತಿಯಲ್ಲಿ ಈಗಂತೂ ಕಾಂಗ್ರೆಸ್ ಬಂದ ಮೇಲೆ ಅಂತೂ ತೀರಾ ಅವರಿಗೆ ಭಯ ಹಾರಿಬಿಟ್ಟಿದೆ. ಈಗ ಈ ಒಂದು ಸರ್ಕಾರ ಅಂದ್ರಂತೂ ಒಂದು ಪಾಕಿಸ್ತಾನದ ಒಂದು ಈ ಸರ್ಕಾರ ನಮ್ಮ ರೀತಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಆಗ್ತಾಯಿದೆ. ಇವತ್ತು ಅವರ ತಂದೆ ತಾಯಿಗಳು, ತಾಯಿಗೆ ಇವತ್ತು ಕ್ಯಾನ್ಸರ್ ಆಗಿದೆ, ತಂದೆ ಮುಗ್ಧ ಒಬ್ಬ ವ್ಯಕ್ತಿ. ಇಂಥ ಒಂದು ಕಷ್ಟದಲ್ಲಿಯೂ ಸಹ ನಾವು ಇವತ್ತು ಬಂದಿದ್ದೀವಿ. ಬರೀ ಕೇವಲ ಸಾಂತ್ವನ ಹೇಳೋದ್ರಿಂದ ಏನೂ ಆಗೋದಿಲ್ಲ. ನಾವೆಲ್ಲ ಗಟ್ಟಿಯಾಗಿ ಮುಂದಿನ ದಿವಸಗಳಲ್ಲಿ ಈ ರಾಜ್ಯದಲ್ಲಿ ಆಗ್ತಿರುವಂತಹ ಹಿಂದೂ ಕಾರ್ಯಕರ್ತರ ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡಲೇಬೇಕು. ನಾ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ವಿನಂತಿ ಮಾಡ್ಕೊತೀನಿ ಅಂದರೆ ಸ್ವಲ್ಪ ರಾತ್ರಿ ಮತ್ತು ಒಬ್ಬಂಟಿಗರಾಗಿ ಅಡ್ಡಾಡಬೇಡಿ. ಯಾಕಂದರೆ ಇಲ್ಲಿ ನೋಡಿ, ಮುಂಜಾನೆ ಬೆಳಿಗ್ಗೆ ನಮ್ಮ ಪುನೀತ್ ಕೆರೆಹಳ್ಳಿಯವ್ರು ಹೇಳ್ತಾಯಿದ್ರು, ಅವ್ರ ಕಾರ್ನಲ್ಲಿರುವಂಥ ಎಲ್ಲ ಆತ್ಮರಕ್ಷಣೆಗಾಗಿರುವಂಥ ಎಲ್ಲ ಆಯುಧಗಳನ್ನು ಪೊಲೀಸರು ತೆಗೆಸ್ತಾರೆ. ಪೊಲೀಸರು ತೆಗೆಸಿದ ಮೇಲೆ ಸಾಯಂಕಾಲ ಈ ಘಟನೆ ನಡೀತದೆ. ಇದು ಏನು ಲಿಂಕ್ ಇದೆ, ಇದರಿಂದ ಏನು ಅವ್ರಿಗೇನಾದರೂ ಮಾಹಿತಿ ಸಿಗ್ತಾ, ಎಲ್ಲೋ ಲೀಕ್ ಆಯಿತಾ, ಇವ್ರ ಬಳಿ ಯಾವುದೇ ಆಯುಧ ಇಲ್ಲ, ಆತ್ಮರಕ್ಷಣೆಗಾಗಿ. ಈಗ ನೋಡಿ, ಇಲ್ಲಿ ಕರಾವಳಿಯಲ್ಲಿ ಆಗಲಿ ಇವತ್ತು ನಮ್ಮ ಕಾರ್ಯಕರ್ತರು ಆತ್ಮರಕ್ಷಣೆಗಾಗಿ ಆಯುಧಗಳನ್ನ ಇಟ್ಕೊಳ್ಳುವಂಥದ್ದು ಅನಿವಾರ್ಯ ಆಗಿದೆ. ಆದರೆ ಉದ್ದೇಶಪೂರ್ವಕವಾಗಿ ಅವತ್ತನೇ ಅದನ್ನು ತೆಗೆಸ್ತಾರೆ, ಸಾಯಂಕಾಲನೇ ಅವರ ಒಂದು ಭೀಕರವಾದಂತಹ ಒಂದು ಘಟನೆ ನಡೀತದೆ. ಇದು ಎಲ್ಲನೂ ತನಿಖೆ ಆಗಬೇಕು, NIAದಿಂದ ಕೊಲ್ಲಬೇಕು. ಇನ್ಮ್ಯಾಗ ಅದನ್ನು ಮಾಡದೇ ಇದ್ದರೆ ನನಗನ್ನಿಸ್ತದೆ ಇನ್ನು ಮುಂದಿನ ದಿವಸಗಳಲ್ಲಿ ಹಿಂದೂಗಳು ರಾಜ್ಯದಲ್ಲಿ ಜೀವನ ಮಾಡಲಿಕ್ಕೇ ಸಾಧ್ಯ ಇಲ್ಲ. ಹಿಂದೂ ಕಾರ್ಯಕರ್ತರನ್ನ ನಾವು ಕೇವಲ ಚುನಾವಣೆಯಲ್ಲಿ ಬಳಸ್ಕೊಂಡು ಅವರ ಪರಿಶ್ರಮ, ಅವರ ಹೋರಾಟದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸರ್ಕಾರ ಮಾಡಿ ಮಜಾ ಮಾಡಿ ಇವತ್ತು ಏನು ನಾವು ಕೆಲವೊಂದು ಜನ ಮಾಡಿದ್ದಾರೆ ಅಂತ ಅಯೋಗ್ಯರು ಈಗ ಬಂದು ಹೇಳ್ತಾರೆ, ಸಾಂತ್ವನ ಹೇಳ್ತಾರೆ, ಏನೋ ಹೇಳಿ ಯಾವ ಕಾರ್ಯಕರ್ತರ ರಕ್ತದ ಮೇಲೆ ಇವರು ತಮ್ಮ ಅಧಿಕಾರವನ್ನು ಅನುಭವಿಸಿದಂಥ ಮಹಾನುಭಾವರು ನಮ್ಮಲ್ಲಿ ಅದಾರೆ. ಈ ವ್ಯವಸ್ಥೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಆಗಲಿ ಎಲ್ಲ ಕಡೆಯೂ, ಇದು ವಿಜಯಪುರದಲ್ಲಿಯೂ ಸಹ ಆ ರೀತಿ ಒಂದು ವಾತಾವರಣ, ಇಲ್ಲಿ ಕಲಬುರಗಿಯಲ್ಲಿ ಆಗಲಿ, ನೀವು ಯಾವುದೇ ಭಾಗದಲ್ಲಿ ಇವತ್ತು ಕರ್ನಾಟಕದಲ್ಲಿ ಈ ಸರ್ಕಾರ ಬಂದ ಮೇಲೆ ಸುರಕ್ಷಿತ ಇಲ್ಲ. ಇದಕ್ಕೇನು ಸರ್ಕಾರ, ಕೇಂದ್ರ ಸರ್ಕಾರನೇ NIA ತನಿಖೆ ಮಾಡಿ ಇಂತಿಂಥವು ಯಾರ್ಯಾರು ಕಲ್ಪ್ರಿಟ್ ಅದಾರ ಅವ್ರನ್ನ ಗುಂಡು ಹೊಡೆದಿಂದ ಮುಗಿಸ್ಬೇಕು ಹೊರತು ಅದನ್ನ ಬಿಟ್ಟರೆ ಪರಿಹಾರ ಇಲ್ಲ. ಇವತ್ತು ನಾನು ಶಿವಮೊಗ್ಗಕ್ಕೂ ಹೋಗಿದ್ದೆ ಹಿಂದೆ, ನಮ್ಮ ಕಾರ್ಯಕರ್ತನ ಅವ್ರದ್ದು ಹರ್ಷ ಕೊಲೆ ಆಯಿತು, ಅಲ್ಲಿಯೂ ಏನೂ ಮಾಡಲಿಲ್ಲ. ಅವತ್ತು ನಮ್ಮ ಸರ್ಕಾರ ಇತ್ತು, ನಾನು ಅದು ವಿಧಾನಸಭೆಯಲ್ಲಿ ಅದನ್ನೇ ಹೇಳಿದೆ, ನೀವು ಏನು ಮಾಡ್ತಾಯಿದ್ದೀರಿ, ಬರೀ ಕಠಿಣ ಕ್ರಮ ಕಠಿಣ ಕ್ರಮ ಅಂದ್ಕೊಂಡು ಹಾಳು ಮಾಡಿದ್ರಿ. KG ಹಳ್ಳಿ ಘಟನೆ ಆಯಿತು, ಹುಬ್ಬಳ್ಳಿ ಘಟನೆ ಆಯಿತು, ಔರಂಗಜೇಬನ ಭಾವಚಿತ್ರ ಶಿವಮೊಗ್ಗದಾಗ ಹಚ್ಚಿದ್ರು. ಅದನ್ನು ಯಾರೂ ನಮ್ಮ ಸರ್ಕಾರ ಇದ್ದರು ಓಪನ್ನಾಗಿ ತಲವಾರು ತೊಗೊಂಡು ಬಂದರು ಶಿವಮೊಗ್ಗದಲ್ಲಿ. ಒಬ್ಬ IPS ಅಧಿಕಾರಿ ಮೇಲೆ ಬಂದರು ಶಿವಮೊಗ್ಗದಲ್ಲಿ ಮೊನ್ನೆ ಒಂದು ಯಾವುದು ಗಣೇಶ ಉತ್ಸವ ಸಂದರ್ಭದಲ್ಲಿ. ಇದೆಲ್ಲ ನೋಡಿದ್ರೆ ನಮ್ಮಲ್ಲಿಯೂ ಒಂದು ಶಿಥಿಲತೆ ಇದೆ ಅನ್ನುವಂಥದ್ದು ಒಪ್ಕೋಬೇಕು. ನಮ್ಮ ಮುಗ್ಧ ಕಾರ್ಯಕರ್ತರನ್ನ ಬಲಿ ಕೊಡುವಂಥದ್ದು ನಿಲ್ಲಬೇಕು. ಇಲ್ಲಾಂದರೆ ನೀವೇನಿವತ್ತು ಭಾಳ ಐಷಾರಾಮಿಯಾಗಿ ಮುಖ್ಯಮಂತ್ರಿಯಾಗಿ ಮಜಾ ಮಾಡಿಕೊಂಡು ದೊಡ್ಡ ದೊಡ್ಡ ಹುದ್ದೆ ಹೊಡ್ಕೊಂಡು ನಿಮ್ಮ ಮತ್ತೆ ಅದೇ ಸುಖ ಅನುಭವಿಸ್ಬೇಕು ಅನ್ನೋಂಥ ಮೂರ್ಖತನ ನಿಮ್ಮಲ್ಲಿದ್ದರೆ ಜನ ಇನ್ನು ಮ್ಯಾಗ ವಿಶ್ವಾಸ ಇಡೋದಿಲ್ಲ. ಅದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೆ ನೀವು ವಿನಂತಿ ಮಾಡ್ಬೇಕು. ಯಾಕಂದರೆ ಇಲ್ಲಿ ಸಿದ್ದರಾಮಯ್ಯಗೆ ಹೇಳೋದ್ರಾಗ ಏನೂ ಅರ್ಥವೂ ಇಲ್ಲ. ಸಿದ್ದರಾಮಯ್ಯ ನಡವಳಿಕೆ ನೋಡಿಬಿಟ್ರೆ ಪಾಕಿಸ್ತಾನದ ಒಬ್ಬ ಮುಖ್ಯಮಂತ್ರಿ ಹಂಗೆ ಮಾತಾಡುವಂಥ ಪರಿಸ್ಥಿತಿ ನೋಡಿದಾಗ ಕೇಂದ್ರನೇ ಹಸ್ತಕ್ಷೇಪ ಮಾಡಬೇಕು. ನಮ್ಮ ಕಾರ್ಯಕರ್ತರಿಗೆ ಇವತ್ತು ಏನಾದರೂ ಸಾಂತ್ವನ ಸಿಗಬೇಕಾದ್ರೆ ಅವ್ರನ್ನ ಯಾರು ಕೊಲೆ ಮಾಡಿದ್ದಾರೆ ಅವ್ರನ್ನ ಅಂತ್ಯ ಆಗಬೇಕು. ಅದರ ಜೊತೆಗೆ ನಾನು ವೈಯಕ್ತಿಕವಾಗಿ ಈ ಕುಟುಂಬಕ್ಕೂ ಸಹ ನಾಳೆ ಒಂದು 5 ಲಕ್ಷ ರೂಪಾಯಿ ಹಣವನ್ನು ಅವರ ಆರ್ಥಿಕ ಸಹಾಯನ ಮಾಡ್ತೀನಿ. ಈ ರೀತಿ ನಾವು ಬರೀ ಇದು ಆರ್ಥಿಕ ಸಹಾಯ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಮುಂದಿನ ದಿವಸಗಳಲ್ಲಿ ಇದನ್ನೆಲ್ಲ ನಮ್ಮ ಹಿಂದೂ ಸಂಘಟನೆಗಳು ರಾಜ್ಯದಲ್ಲಿ ಕೂತ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಮುಂದಿನ ದಿವಸಗಳಲ್ಲಿ ನಾವು ಏನು ನಮ್ಮ ಕಾರ್ಯಕರ್ತನ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು ಅನ್ನೋಂಥ ಚಿಂತನೆಯನ್ನು ನಾವು ಮಾಡ್ತೀವಿ.
ಸರ್, ಈಗ ಶಿವಮೊಗ್ಗ ಕರಾವಳಿ ಭಾಗದಲ್ಲಿ ಈ ಥರ ಟಾರ್ಗೆಟ್ ಕಿಲ್ಲಿಂಗ್ ಆಗ್ತಿರೋದನ್ನ ಅವಾಯ್ಡ್ ಮಾಡೋಕ್ಕೆ ತುಂಬ ಹಿಂದಿನಿಂದಲೂ ಒಂದು NIA office ಆಗಬೇಕು ಶಿವಮೊಗ್ಗ ಕರ್ನಾಟಕದಲ್ಲಿ.
ಬೆಂಗಳೂರು MP Tejasvi ಅವರು ಬರ್ದಾರ, ಗಿರೀಶ್ ಭಾರದ್ವಾಜ್ ಅಂತ ಒಬ್ಬರು ಸಾಮಾಜಿಕ ಒಬ್ಬರು ಕಾರ್ಯಕರ್ತರು ಮೊದಲು ಬರ್ದವ್ರು ಅವರು. ಇಲ್ಲೊಂದು NIA ಇದು ಆಗ್ಬೇಕು. ಯಾಕಂದರೆ ಭಟ್ಕಳದಲ್ಲಿ ಇವೆಲ್ಲ ಪಾಕಿಸ್ತಾನದ ಒಂದು ಸಂಪರ್ಕ ಇರೋದ್ರಿಂದ, ISI ಸಂಪರ್ಕ ಇರೋದ್ರಿಂದ ಕೇಂದ್ರ ಸರ್ಕಾರನೇ, ನಾನು ನಮ್ಮ ಗೃಹ ಮಂತ್ರಿಗಳಿಗೂ ನಾನು ಆಗ್ರಹ ಮಾಡ್ತೇನೆ, ಇಲ್ಲೊಂದು NIA ಘಟಕ ಅದು ಕರಾವಳಿ ಭಾಗದಲ್ಲೇ ಆಗಬೇಕು ವಿಶೇಷವಾಗಿ.
ಮೂಮೆಂಟ್ಸ್
ಯಾಕಂದ್ರೆ ಬೆಂಗಳೂರಿಗಿಂತ ಇಲ್ಲಿ ಭಾಳ ಸೂಕ್ಷ್ಮ ಪ್ರದೇಶ ಆಗಿದೆ.
ಕರ್ನಾಟಕ, ಕೇರಳ,
ಇಷ್ಟು ಭಯ ಆಗಿ, ಯಾಕಂದ್ರೆ ಕೇರಳ ಬಾರ್ಡ್ರ್ ಒಂದಿದೆ, ಅವರು ಇಲ್ಲಿಂದ ಆರಾಮಾಗಿ ಇಲ್ಲಿ ಒಳಗೆ ಬಂದು ಹತ್ಯೆ ಮಾಡಿ ಓಡಿ ಹೋಗಲಿಕ್ಕೆ ಅಲ್ಲಿಯೂ ಕರಾವಳಿ ಏನು ಕೇರಳ ಭಾಗದಲ್ಲಿಯೂ ಗಡಿಯನ್ನು ಯಾವ ರೀತಿ ಸೆಕ್ಯೂರಿಟಿ ಕೊಡಬೇಕು, ಯಾವ ರೀತಿ ತಪಾಸಣೆ ಆಗಬೇಕು, ಎಲ್ಲ ರೀತಿ ತಪಾಸಣೆ ಆಗಿ ಅಲ್ಲಿಂದ ಮೂವ್ಮೆಂಟ್ ಆಗಬೇಕು. ಇಲ್ಲಾಂದರೆ ಅವ್ರಿಗೆ ಈಸಿ ಆಗಿಬಿಟ್ಟಿದೆ ಇಲ್ಲಿಂದ ಪಾರಾಗಿ ಹೋಗಲಿಕ್ಕೆ. ಬಂದುಬಿಡ್ತಾರೆ, ಮಾಡಿ ಗಳದಾವ. ದಿನ ಒಂದು ಸಂಘಟನೆ ಹುಟ್ಟುತ್ತದೆ, ಬರೀ ಲೆಟ್ರ್ ಪ್ಯಾಡ್ ಅಟ್ಟೆ ಚೇಂಜ್ ಆಗ್ತದೆ. ಆದರೆ ನಾವು ಟಾರ್ಗೆಟ್ ಮಾಡಬೇಕಾಗಿದ್ದು PFIದಾಗಿರಲಿ, ಅವ ಮತ್ತೊಂದು ಯಾವುದೇ ಸಂಘಟನೆ, ಆ ವ್ಯಕ್ತಿ ಅವನೇ ಇರ್ತಾನೆ, ಅವ್ರನ್ನ ಟಾರ್ಗೆಟ್ ಮಾಡಿದಾಗ ಮಾತ್ರ ಸಂಘಟನೆ ಬ್ಯಾನ್ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಭಾಳ ಆದ್ರೆ ಅವರು ಲೆಟರ್ ಪ್ಯಾಡ್ ಅಟ್ಟೆ ಚೇಂಜ್ ಮಾಡ್ತಾರೆ, ಮತ್ತು ತಮ್ಮ ಕೆಲಸ ತಮ್ಮ ಕಾಯಕ ತಾವು ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಅವ್ರನ್ನೇ ಟಾರ್ಗೆಟ್ ಮಾಡೋದು. ಯಾರು ಅದ್ರ ಮುಖಂಡರು ಅದಾರ, ಅದ್ರ ಹಿಂದೆ ಬ್ಯಾಕ್ ಏನದ, ಎಲ್ಲಿದ್ದು ಹಣ ಬರ್ತದೆ, ಇದನ್ನು ಟಾರ್ಗೆಟ್ ಮಾಡಿ ಹೊಡೆದ್ರೇ ಇದು. ಎಲ್ಲರೇ ಜೈಲಿಗೆ ಹಾಕಿದ್ರೆ ಅದು ಆಗೋದಿಲ್ಲ. ಸ್ಪಾಟ್ ಅವ್ರ ಮ್ಯಾಗ ಎನ್ಕೌಂಟ್ರ್ ಆಗ್ಬೇಕು.
ಇವರು ಸಿಗಬೇಕು, ಅವರು ಸಿಗಬೇಕು ಆರೋಪಿಗಳು ಅಂತ ಹೇಗೆ?
ಅದೇ ತನಿಖೆ ನಡೆದ ಮೊನ್ನೆ ಒಬ್ಬರನ್ನು ತೊಗೊಂಡು ಬಂದಾರಲ್ರಿ. ಈಗ ತನಿಖೆ ಅಂತೂ ನಡೆದಿದೆ, ಇನ್ನೂ ವೇಗವಾಗಿ ಇದನ್ನು ಇವ್ರಂತ್ರ ಸಿಗ್ತಾರೆ. ಇವ್ರೇನು ಭಾಳ ದೂರ ಏನು ಹೋಗಿರೋದಿಲ್ಲ. ಇವರಿಗೆ ಅಲ್ಲಿ ಕರ್ಕೊಂಡೋಗಿ ಅರೆಸ್ಟ್ ಮಾಡೋದ್ರಾಗ ಏನೂ ಅರ್ಥ ಇಲ್ಲ. ಹಿಂಗಾದರೆ ಅದು ಸಮಾಧಾನ ಆಗೋದು. ಭಯ ಅನ್ನುವಂಥದ್ದು ಬರಬೇಕಾದ್ರೆ On spot ಅವ್ರನ್ನ ಎನ್ಕೌಂಟ್ರ್ ಮಾಡ್ಬೇಕು.
law and order.
ಅದನ್ನ ಬಿಟ್ಟರೆ ಮತ್ತೊಂದು ಪರಿಹಾರ ಇಲ್ಲ.